ಅಧಿಕಾರಿಗಳು ಷಡಕ್ಷರಿದರು. ನಾಲ್ಕೈದು ಬಾರಿ ಸಿದ್ದರಾಮಯ್ಯ ಭೇಟಿ ಮಾಡಿ ಕೊನೆಗೆ ಜುಲೈ 9ನೇ ತಾರೀಕು 2024ನೇ ಇಸ್ವಿ ಭೇಟಿ ಮಾಡಿ, ಈಗಾಗಲೇ ವಿಳಂಬ ಆಗಿದೆ, ನೀವೇನಾದರೂ ಮಾಡಿ ಸರ್ಕಾರ ವೇತನ ಆಯೋಗ ಕೊಟ್ಟಿರ್ತಕ್ಕಂಥ ವರದಿಯನ್ನು ಯಥಾವತ್ತಾಗಿ ಜಾರಿಗೊಳಿಸಬೇಕು ಅಂತ ನಾವು ಮನ್ನಣೆಯನ್ನು ಕೇಳ್ಕೊಂಡಾಗ, ಜುಲೈ 15ನೇ ತಾರೀಕು ನಡೆದಂಥ, 2024ನೇ ಇಸ್ವಿ ಜುಲೈ 15ನೇ ತಾರೀಕು ನಡೆದಂಥ ಸಚಿವ ಸಂಪುಟದ ಮುಂದೆ ತಂದು 7ನೇ ವೇತನ ಆಯೋಗದ ವರದಿಯನ್ನು 1/8/2024ರಿಂದ ಆರ್ಥಿಕ ಸೌಲಭ್ಯನ ಸರ್ಕಾರಿ ನೌಕರರಿಗೆ ಮತ್ತು ನಿವೃತ್ತಿ ನೌಕರರಿಗೆ ಕೊಟ್ಟಿದ್ದಾರೆ. 1/7/2022ರಿಂದ 31/7/2022ರ ಒಳಗೆ ಯಾರು ನಿವೃತ್ತಿನ ಆದರೂ ಅವರಿಗೆ ವೇತನ ಪಿಂಚಣಿಯನ್ನು ನಿಗದಿಯನ್ನು ಮಾಡ್ತು, ಅವರಿಗೆ ಬರಬೇಕಾದಂಥ ಆರ್ಥಿಕ ಸೌಲಭ್ಯವನ್ನು ಸರ್ಕಾರ ಕೊಟ್ಟಿಲ್ಲ. DCRG ಆಗಿರ್ಬೋದು, ಕಮ್ಯುಟೇಷನ್ ಆಗಿರ್ಬೋದು, ಗಳಿಕೆ ರಜೆಯ ನಗದೀಕರಣ ಆಗಿರ್ಬೋದು. ನಾನು ನಮ್ಮ ಸನ್ಮಾನ್ಯ ಬಂಗಾರಪ್ಪನವರ ನಾನು ಮನವಿ ಮಾಡಿಕೊಳ್ಳುತ್ತೇನೆ. ನಮ್ಮ ರಂಗನಾಥ್ ಅವರು ನಮ್ಮ DK Shivakumar ಅವರ ಆತ್ಮೀಯರು, ಕೋ ಬ್ರದರ್, ಅವರಿಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಟೋಪಿ ಹಾಕಿ ಬಂದು ಕೂತಿರೋರಲ್ಲ, 1/7/2022ರಲ್ಲಿ ನಿವೃತ್ತಿಯಾದವರು. ಅವರಿಗೆ ಏನು ಒಂದು ಆರ್ಥಿಕ ಸೌಲಭ್ಯ ಬರಬೇಕು, ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ, ಸರ್ಕಾರದ ಆರ್ಥಿಕ ಇಲಾಖೆಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ, ನಮ್ಮ ಮುಖ್ಯ ಏನು ನಮ್ಮ ಉಪಮುಖ್ಯಮಂತ್ರಿಗಳು ಏನು ಇವತ್ತು ಟ್ರಬಲ್ ಶೂಟರ್ ಅಂತ ಹೆಸರನ್ನು ಪಡೆದಿದ್ದಾರೆ, ಸನ್ಮಾನ್ಯ DK Shivakumar ಅವರ ಗಮನಕ್ಕೆ ತಂದು ಮೊದಲನೇ ಪ್ರಾತಿನಿಧ್ಯವನ್ನು ಕೊಟ್ಟು ಅವರಿಗೆ ಬರಬೇಕಾದಂಥ ಸೌಲಭ್ಯಗಳನ್ನು ದಯವಿಟ್ಟು ಮಾಡಿಸ್ಕೊಡ್ಬೇಕು. ಎರಡನೆಯದು, ಆರೋಗ್ಯ ಭಾಗ್ಯದ ಬಗ್ಗೆ ನಮ್ಮ ಆಂಜನಪ್ಪನವರು, ಪುಣ್ಯವತಿಯವರು ಸಾಕಷ್ಟು ಮಾತನಾಡಿದ್ದಾರೆ. Silence please.